ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಪಂಚಮ ಕೋಗಿಲೆ ಪಂಚಾಕ್ಷರಿಗೆ ಪದನಿಸ ಪರಿಮಳ ಪುಷ್ಪಗಳು, ನಾದ ಕೇಳುವ ಗಾನ ನೀಡುವ ಹಾನಗಲ್ಲ ಗುರುಪುತ್ರ ಸರಿಗಮಗಳ ಶಿವಯೋಗಿ. ಪಂಚಮ ಕೋಗಿಲೆ ಪಂಚಾಕ್ಷರಿಗೆ ಪದನಿಸ ಪರಿಮಳ ಪುಷ್ಪಗಳು, ಮಾತು ಮನದ ನಿನಗಾನ ಗುಡಿಯಲು ರೆ ಗಮ ಸುಗಮದ ಪಮಗ ರೆ ಗಮ ಪದ ಪಮಗ ಹೊನಲು ಸ್ವರ ಋಷಿ ವರ ಋಷಿ ಕಲೆಗಳ ಕಡಲೆ ಅಂತರ ಬದುಕಿನ ಬೆಳಕಿನ ನವಿಲೇ. ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಸರಿಗಮ
ನಿಖಿಲ್ ಭಜಂತ್ರಿ ಹಾಗೂ ಸಂಗಡಿಗರಿಂದ ಪ್ರಾರ್ಥನಾ ಗೀತೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತಾ ಇದೆ.
ಓಂಕಾರನಾದ ಪ್ರಿಯ ಹೇ ಗಣಪ, ಓಂಕಾರನಾದ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ನಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ನಗೆ ಮುಗೆದಿಂದ ಜಗವನ್ನು ನೋಡುತ್ತಾ ಮಂದಹಾಸದಲ್ಲಿ ಕುಳಿತಿಹ ದೇವ, ಅಭಯ ಹಸ್ತವ ನೀಡಿ ಚೈತನ್ಯ ನೀಡುವ ಭವ್ಯ ಮೂರುತಿ ಹೇ ಗಣನಾಥ. ನಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಸಡಗರದಿಂದ ತೋರಣ ಕಟ್ಟಿ ಭಕ್ತಿ ಭಾವದಿ ದೀಪವ ಹಚ್ಚಿ ಪಂಚಕಷಾಯದ ನೈವೇದ್ಯವಿಟ್ಟು ಕರ್ಪೂರದಾರತಿ ನಿತ್ಯವೂ ಬೆಳಗಿ. ಸಡಗರದಿಂದ ತೋರಣ ಕಟ್ಟಿ ಭಕ್ತಿ ಭಾವದಿ ದೀಪವ ಹಚ್ಚಿ ಪಂಚಕಷಾಯದ ನೈವೇದ್ಯವಿಟ್ಟು ಕರ್ಪೂರದಾರತಿ ನಿತ್ಯವೂ ಬೆಳಗಿ. ಜಯ ಜಯ ಎನ್ನೋಣ ಗಣಪಗೆ ಪೂಜೆ ಮಾಡೋಣ. ಜಯ ಜಯ ಎನ್ನೋಣ ಗಣಪಗೆ ಪೂಜೆ ಮಾಡೋಣ. ಶರಣು ಶರಣು ಗಣಪ, ಶರಣು ಶರಣು ಬೆನಕ, ಶರಣು ಶರಣು ಗಣಪ, ಶರಣು ಶರಣು ಬೆನಕ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ದಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ, ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರ ನಾದ ಪ್ರಿಯ ಹೇ ಗಣಪ, ಹೇ ಗಣಪ, ಹೇ ಗಣಪ. Thank you.
ಇವತ್ತಿನ ಈ ಒಂದು ಕಾರ್ಯಕ್ರಮ ಬಸವ ಎಂಬ ಮೂರಕ್ಷರ ಹೃದಯದಲ್ಲಿ ನೆಲೆಗೊಂಡರೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂಥ ಬಸವಣ್ಣನಿಂದ ಲೋಕ ಲೌಕಿಕದ ಕುಬಾಷೆ ಕಳೆದು ಲೋಕಾಚರಣೆಯನ್ನು ತೆಗೆದು ಭಕ್ತಿ ಬ್ರಹ್ಮತ್ವದ ಕೂಡಲ ಚನ್ನ ಸಂಗಯ್ಯನಲ್ಲಿ ಎನ್ನುವಂತೆ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಉದ್ಘಾಟನೆಯನ್ನು ನೆರವೇರಿಸಿಕೊಂಡಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೆ.
ಸಾವಧಾನ್.
14 ವರ್ಷದ ವಯೋಮಿತಿ ಒಳಗಿನ ತಡವಲ್ಗ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡೆಯಲ್ಲಿ ಕ್ರೀಡೆ ಹಿರಿಮೆಗಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತೇವೆ ಎಂದು ಕ್ರೀಡಾ ಧ್ವಜದಡಿಯಲ್ಲಿ ಕ್ರೀಡಾ ಜ್ಯೋತಿ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್.
ಕೂಟವನ್ನು ಗುರುಬಸವಯ್ಯ ಶಾಲೆಯಲ್ಲಿ ಇವತ್ತಿನ ದಿವಸ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಈ ಸಂಸ್ಥೆಯ ಅಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, PDO ಅವರೇ, ನಮ್ಮ ಈ ಸಂಸ್ಥೆಯ ಎಲ್ಲ ಸದಸ್ಯರೇ, ಶಿಕ್ಷಕರೇ ಹಾಗೂ ECOಗಳೇ, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಮತ್ತು CRP ಮತ್ತು ECOಗಳೇ ಮತ್ತು ಎಲ್ಲ ಶಿಕ್ಷಕರೇ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ಕ್ರೀಡಾಪಟುಗಳೇ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ sports also very important. A sound mind in a sound body. So ನಾವು ನಮ್ಮ ಶಿಕ್ಷಣದಲ್ಲಿ ನಾವು ಬರೀ ಪಠ್ಯೇತರ ಮತ್ತು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ ಎರಡಕ್ಕೂ ಕೂಡ ಕಾರ್ಯಕ್ರಮಗಳನ್ನು ಎಲ್ಲ ಶಾಲೆಗಳಲ್ಲಿ ಆಯೋಜಿಸ್ತೇವೆ. ಪ್ರತಿ ಮಗುವಿನಲ್ಲಿ ಏನೆಲ್ಲ ಏನೋ ಪ್ರತಿಭೆ ಇದ್ದೇ ಇರುತ್ತೆ. ಕೆಲವರು ಪಾಠದಲ್ಲಿ ಚೆನ್ನಾಗಿ ಓದ್ತಾರೆ, ಕೆಲವರು ಬರೀತಾರೆ, ಕೆಲವರು ಭಾಷಣ ಮಾಡ್ತಾರೆ, ಕೆಲವರು ಆಟ ಆಡ್ತಾರೆ. ಈ ಥರ ಅವಕಾಶ ಎಲ್ಲ ಮಾಡಿಕೊಟ್ಟಾಗ ಅವ್ರ ಪ್ರತಿಭೆ ಮುಂದೆ ಬರುತ್ತೆ. ಕೆಲವರು ಹಿಂಜರಿತಾರೆ, ಏನಿದ್ರು ಅವ್ರು ಹೇಳ್ಕೊಳ್ಳಿಕ್ಕೆ. ಈ ಥರ ಅವಕಾಶಗಳು ಸಿಕ್ಕಿದಾಗ ಅವರೆಲ್ಲ ತಮ್ಮ ತಮ್ಮ ಪ್ರತಿಭೆಗಳನ್ನು ತೋರಿಸ್ಕೊಳ್ತಾರೆ. ಇವಾಗ ಎಲ್ಲ ಕಡೆ ಸ್ಪೋರ್ಟ್ಸ್ ನಡೀತಾ ಇದೆ. ಇವಾಗ ವಲಯ ಮಟ್ಟದ ಸ್ಪೋರ್ಟ್ಸ್ ಇದೆ. ನೀವೀಗ ಆಲ್ರೆಡಿ ಎಲ್ಲ ಕಡೆ ಆಡಿ ಈಗ ಬಂದಿದ್ದೀರಿ. ಇಲ್ಲೂ ಒಳ್ಳೆ ರೀತಿಯಲ್ಲಿ ಸ್ಪೋರ್ಟ್ಸ್ ಆಗಿ ಆಡಬೇಕು. ಮತ್ತು ನಮ್ಮ ನಿರ್ಣಾಯಕರು ಈಗ ಪ್ರತಿಜ್ಞೆ ಮಾಡ್ಕೊಂಡ್ರಿ, ಆ ಪ್ರತಿಜ್ಞೆ ವಿಧಿನಲ್ಲಿ ಏನೇನು ಹೇಳಿದಾರೆ ಅದನ್ನು ಅನುಸರಿಸ್ಕೊಂಡು ನಮ್ಮ ನಿರ್ಣಾಯಕರು ಕೂಡ ಸರಿಯಾಗಿ ಯಾವ ಮಗುಗೆ ಬರಬೇಕು, ಯಾರಿಗೇನು ಪಾರ್ಶಾಲಿಟಿ ಮಾಡ್ದ ಹಾಗೆ ಒಳ್ಳೆ ರೀತಿಯಲ್ಲಿ ಆಟ ಆಡಿಸಿ ಯಾರು ಬರ್ತಾರೆ ಅವ್ರಿಗೆ ಮಾತ್ರ ಪ್ರೈಸ್ ಅವಕಾಶ ಇದೆ, ಅವ್ರಿಗೆ ಮಾತ್ರ ಕೊಡಿ. ಎಲ್ಲರೂ ಸೇರಿ ಆಡಬೇಕು, ಇಲ್ಲಿ ಜಗಳ ಮಾಡೋದಿಲ್ಲ. ನಮ್ಮವ್ರು ಎಲ್ಲ ಮಕ್ಕಳು ನಮ್ಮವರೇ, ಯಾರಾದ್ರೂ ಗೆಲ್ಲಿ ಯಾರಾದ್ರೂ ಸೋಲಿ, ಬರೋದು ಇಂಡಿ ತಾಲೂಕನೇ. ಆದ್ರಿಂದ ಎಲ್ಲರನ್ನೂ ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿಸ್ಕೊಳ್ಬೇಕು. ಮತ್ತೆ ಎಲ್ಲ ಮಕ್ಕಳು ಒಳ್ಳೆ ರೀತಿಯಲ್ಲಿ ಭಾಗವಹಿಸಿ, ಇದು ಬರೀ ತಾಲೂಕು ಮಟ್ಟಕ್ಕೆ ಸೀಮಿತವಾಗಬಾರ್ದು. ನೀವೇನು ಇಲ್ಲಿ ಆಟ ಆಡ್ತೀರಾ ಅದು ಹೈ ಲೆವೆಲ್ವರೆಗೂ ಹೋಗಬೇಕು. ಆ ಥರ ಆಟ ಆಡಿ ನೀವು ಭಾಗವಹಿಸಿ ತುಂಬ ಛಲದಿಂದ ತಾಲೂಕು ಆಯಿತು, ಜಿಲ್ಲೆ ಆಯಿತು, ರಾಜ್ಯ ಆಯಿತು, ಕೊನೆಗೆ ರಾಷ್ಟ್ರ ಮತ್ತು ನಮ್ಮ ದೇಶಕ್ಕೂ ನೀವು ಪ್ರತಿನಿಧಿಸಬೇಕು. ಆ ಥರ ನಾವು ಫೈಂಡ್ ಔಟ್ ಮಾಡಿ ಮತ್ತು ಎಲ್ಲರೂ ಎನ್ಕರೇಜ್ ಮಾಡಬೇಕು. ಈಗ ಯಾವ ಮಗು ಅದರಲ್ಲಿ ತುಂಬ ಪ್ರತಿಭೆ ತೋರಿಸಿ ತುಂಬ ಚೆನ್ನಾಗಿ ಆಟ ಆಡ್ತಾನೆ, ಅವನು ಸಾಧ್ಯ ಇದೆ, ಫಸ್ಟ್ ಬರ್ತಾನೆ, ಅಲ್ಲಿನೂ ಬರ್ತಾನೆ ಅಂತ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ನೀವು ಭಾಗವಹಿಸಿ ಮುಂದಕ್ಕೂ ನಿಮ್ಮ ಹೆಸರು ಮತ್ತು ಎಲ್ಲರದ್ದು ಹೆಸರು ತರಬೇಕು.
ಮತ್ತೆ ಬೆಳಗ್ಗೆಯಿಂದ ತುಂಬ ಸಾಕಷ್ಟು ಹೊತ್ತಿಂದ ಕಾಯ್ತಾ ಇದ್ದೀರಿ. ಈಗ ನೋಡಿ, ಬಿಸಿಲು ಹೋಯ್ತು, ಈಗ ನಿಮ್ಗೆ ಆಟ ಆಡಲಿಕ್ಕೆ ಅನುಕೂಲ ಆಗಿದೆ, ಮಳೆನೂ ಇಲ್ಲ ಏನಿಲ್ಲ. ತುಂಬ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಸೇರಿ ಸಹಕರಿಸ್ಕೊಂಡು, ಈಗ ನಾನು ಆದರೂ ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಆಗಲೇ ಸಮಯ ಬಹಳ ಆಗಿದೆ. ಈ ಎರಡು ಮಾತನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಲ್ಲ ಎಲ್ಲರಿಗೂ ಧನ್ಯವಾದ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಮಾತು.
ಇವತ್ತಿನ ಈ ಸಮಾರಂಭದ ಕೇಂದ್ರ ಬಿಂದುಗಳಾದಂಥ ಕ್ರೀಡಾಪಟುಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ, ಈಗಾಗಲೇ BEO madam ಅವರು ಹೇಳಿದ್ದಾರೆ, ಮಕ್ಕಳು ಚೆನ್ನಾಗಿ ಆಡಬೇಕು ಮತ್ತು ನಿರ್ಣಾಯಕರು ಕೂಡ ಯಾರಿಗೆ ಪಾರ್ಶಾಲಿಟಿ ಮಾಡಲಾರ್ದೆ ಎಲ್ಲವೂ ನಮ್ಮ ತಾಲೂಕಿನ ಮಕ್ಕಳಂತೆ ತಿಳಿದು ಚೆನ್ನಾಗಿ ನಿರ್ಣಯ ಕೊಟ್ಟು ಅವ್ರಿಗೆ ಒಳ್ಳೆಯ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ಕೊಂಡ್ರೆ ಈಗಾಗಲೇ ಮೇಡಮ್ ಅವ್ರು ಹೇಳಿದ್ದಾರೆ, ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಅದು ಈ ಒಂದು ಪದ್ಧತಿ ಒಲಿಂಪಿಕ್ ಸ್ಪೋರ್ಟ್ಸ್ವರೆಗೆ ನಡಿಬೇಕು. ಯಾಕೆ ನಮ್ಮ ದೇಶ ಒಲಿಂಪಿಕ್ ಸ್ಪೋರ್ಟ್ಸಲ್ಲಿ ಬಹಳ ಕಡಿಮೆ ಅಂಕಗಳನ್ನು ತಗೋತಾ ಇತ್ತು. ಬಹುತೇಕ ಅಲ್ಲಿ ಅಂಕಗಳನ್ನು ತಗೋಬೇಕಾದ್ರೆ ಹಳ್ಳಿಯಿಂದ ಬಂದಂತಹ ಆಟಪಟುಗಳೇ ಹೆಚ್ಚಾಗಿ ಅಂಕ ತೆಗೆದುಕೊಳ್ತಾ ಇದ್ದಾರೆ. ಈಗ ನೀವೆಲ್ಲ ಹಳ್ಳಿಯಿಂದ ಬಂದಂತಹ ಮಕ್ಕಳಿದ್ದೀರಿ, ಒಳ್ಳೆಯ ರೀತಿಯಿಂದ ಆಡ್ರಿ. ನಿಮ್ಮ ಏಮ್ ಕೊನೆಗೆ ಅಂದರೆ ಒಲಿಂಪಿಕ್ ಸ್ಪೋರ್ಟ್ಸಲ್ಲಿ ಆಡಬೇಕು ಅಂತ, ಏಷ್ಯನ್ ಸ್ಪೋರ್ಟ್ಸಲ್ಲಿ ಆಡಬೇಕು ಅಂತ. ಅಷ್ಟು ದೊಡ್ಡ ಮಟ್ಟದ ಗುರಿ ಇಟ್ಕೊಂಡು ಹೋದರೆ ಲೋ ಏಮ್ is a crime ಅಂತ. ಸಣ್ಣ ಏಮ್ ಇಟ್ಕೋಬೇಡ್ರಿ, ದೊಡ್ಡ ಏಮ್ ಇಟ್ಕೋರಿ. ದೊಡ್ಡ ಮಟ್ಟದಲ್ಲಿ ನಾನು ರಾಷ್ಟ್ರವನ್ನು ಪ್ರತಿನಿಧಿಸ್ತೀನಿ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಬರಬೇಕು. ಒಳ್ಳೆ ರೀತಿಯಿಂದ ಆಡ್ರಿ. ಗೆದ್ದವರು ಖುಷಿ ಪಟ್ಟಟ್ಟು ಸೋತವರು ಕೂಡ ಅಷ್ಟೇ ಖುಷಿ ಪಡಬೇಕು. ನೀವು ಸೋತಲ್ಲೇ ಅವ್ರು ಗೆದ್ದಿರ್ತಾರೆ, ಗೆದ್ದು ನನಗೆ ನುಕ್ಸಾನ ಆಯಿತು ಅಂತ ತಿಳ್ಕೊಬೇಡ್ರಿ. ಭೇದ ಭಾವವಿಲ್ಲದೆ ಒಳ್ಳೆ ರೀತಿಯಿಂದ ಆಟ ಆಡಿ ತಾಲೂಕಿಗೆ ಒಳ್ಳೆಯ ಹೆಸರು ತೆಗೆದುಕೊಂಡು ಬರ್ರಿ ಅಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆಸೀನರಾಗಿರುವ ಎಲ್ಲ ಅತಿಥಿಗಳಿಗೂ, ಇದರೊಂದಿಗೆ ವಿವಿಧ ಶಾಲೆಯಿಂದ ಆಗಮಿಸಿದ ದೈಹಿಕ ಶಿಕ್ಷಕರ ವೃಂದಕ್ಕೂ, ಪಾಲಕರಿಗೂ, ನಮ್ಮ ಸಂಸ್ಥೆಯ ಸಮಸ್ತ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೂ, ಕೇಂದ್ರ ಬಿಂದುಗಳಾದ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಈ ವಂದನಾ ಅರ್ಪಣೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್.
ಇನ್ನೊಂದು.